ನಿಮ್ಮ ಮೊದಲ ಪ್ರಶ್ನೆ, ತಂಪು ಪಾನೀಯಗಳ ಜೊತೆ ಸಿಗರೇಟ್ ಸೇವನೆ ಮಾಡಿದರೆ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಅಜೀರ್ಣತೆ, ಬಿ ಕಿಡ್ನಿ ವೈಫಲ್ಯ, ಸಿ ಹೃದಯಾಘಾತ ಮತ್ತು ಡಿ ಹಲ್ಲು ಹಾಳಾಗುತ್ತವೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹಲ್ಲು ಹಾಳಾಗುತ್ತವೆ. ತಂಪು ಪಾನೀಯಗಳ ಜೊತೆ ಸಿಗರೇಟ್ ಸೇವನೆ ಪ್ರತಿದಿನ ಮಾಡುವುದರಿಂದ ಹಲ್ಲುಗಳು ಹಾಳಾಗುತ್ತವೆ. ಪ್ರಶ್ನೆ ಎರಡು, ಕಣ್ಣಿನ ಪೊರೆ ಬಾರದಂತೆ ಇರಲು ಯಾವ ತರಕಾರಿ ಉಪಯುಕ್ತವಾಗುತ್ತದೆ? ಆಪ್ಷನ್ಸ್ ಎ ಗೆಡ್ಡೆಗೆಣಸು, ಬಿ ಹೂಕೋಸು, ಸಿ ಕ್ಯಾರೆಟ್ ಮತ್ತು ಡಿ ಬದನೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾರೆಟ್. ಎರಡು ದಿನಕ್ಕೆ ಒಮ್ಮೆಯಾದರೂ ಕ್ಯಾರೆಟನ್ನು ತಿನ್ನುವುದರಿಂದ ಕಣ್ಣಿನ ಪೊರೆ ಬಾರದಂತೆ ಇರಲು ಅದು ಕಾಪಾಡುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗೈಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಯಾವ ಪ್ರಾಣಿಯ ಹಾಲು ಮನುಷ್ಯರಿಗೆ ಜೀರ್ಣವಾಗುವುದಿಲ್ಲ? ಆಪ್ಷನ್ಸ್ ಎ ಸಿಂಹ, ಬಿ ಕತ್ತೆ, ಸಿ ಹಂದಿ ಮತ್ತು ಡಿ ಎಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹ. ಸಿಂಹದ ಹಾಲು ಮನುಷ್ಯರಿಗೆ ಎಂದಿಗೂ ಜೀರ್ಣವಾಗುವುದಿಲ್ಲ. ಪ್ರಶ್ನೆ ಐದು, ಹಾಲಿನಲ್ಲಿರುವ ವಿಟಮಿನ್ ಹೊಂದಿರುವ ಹಣ್ಣು ಯಾವುದು? ಆಪ್ಷನ್ಸ್ ಎ ಆಪಲ್, ಬಿ ಕಿತ್ತಳೆ, ಸಿ ದಾಳಿಂಬೆ ಮತ್ತು ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಕಿತ್ತಳೆ. ಹಾಲಿನಲ್ಲಿ ಇರುವ ವಿಟಮಿನ್ ಹೊಂದಿರುವ ಹಣ್ಣೆಂದರೆ ಅದು ಕಿತ್ತಳೆ ಹಣ್ಣಾಗಿದೆ. ಪ್ರಶ್ನೆ ಆರು, ಪ್ರತಿನಿತ್ಯ ಹೆಚ್ಚು ಬಿಸ್ಕೆಟ್ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? Options A cancer, B ulcer, C brain tumour ಮತ್ತು ಡಿ ಮಧುಮೇಹ. ಸರಿಯಾದ ಉತ್ತರ ಆಪ್ಷನ್ ಡಿ ಮಧುಮೇಹ. ಪ್ರತಿದಿನ ಬಿಸ್ಕೆಟ್ ಅಥವಾ ರಸ್ಕನ್ನು ತಿನ್ನುವುದರಿಂದ ದೇಹದಲ್ಲಿ ಮಧುಮೇಹ ಹೆಚ್ಚಾಗುತ್ತದೆ. ಪ್ರಶ್ನೆ ಏಳು, ದ್ರಾಕ್ಷಿ ಹಣ್ಣನ್ನು ತಿನ್ನುವುದರಿಂದ ದೇಹದ ಯಾವ ಅಂಗ ಶುದ್ಧಿಯಾಗುತ್ತದೆ? ಆಪ್ಷನ್ಸ್ ಎ ಹೃದಯ, ಬಿ ಲಿವರ್, ಸಿ ಮೂತ್ರಪಿಂಡ ಮತ್ತು ಡಿ ಜಠರ.
ಸರಿಯಾದ ಉತ್ತರ ಆಪ್ಷನ್ ಬಿ ಲಿವರ್. ದ್ರಾಕ್ಷಿ ಹಣ್ಣನ್ನು ತಿನ್ನುವುದರಿಂದ ಲಿವರ್ ಶುದ್ಧಿಯಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು, ಜೇಡವು ತಿನ್ನದೆ ಕುಡಿಯದೆ ಎಷ್ಟು ವರ್ಷ ಬದುಕಬಲ್ಲದು? ಆಪ್ಷನ್ಸ್ ಎ ಹದಿನೈದು ವರ್ಷ, ಬಿ ಐದು ವರ್ಷ, ಸಿ ಆರು ವರ್ಷ ಮತ್ತು ಡಿ ಎಂಟು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಸಿ ಆರು ವರ್ಷ. ಜೇಡವು ತಿನ್ನದೆ ಕುಡಿಯದೆ ಸರಿಸುಮಾರು ಆರು ವರ್ಷಗಳ ಕಾಲ ಬದುಕಬಲ್ಲದು. ಪ್ರಶ್ನೆ ಒಂಬತ್ತು, ಯಾವ ಪ್ರಾಣಿ ಮನೆಯೊಳಗೆ ಬಂದರೆ ಕೆಡುಕು ಹೆಚ್ಚಾಗುತ್ತದೆ? ಆಪ್ಷನ್ಸ್ ಎ ಕಾಗೆ, ಬಿ ಅಳಿಲು, ಸಿ ನಾಯಿ ಮತ್ತು ಡಿ ಹಂದಿ. ಸರಿಯಾದ ಉತ್ತರ ಆಪ್ಷನ್ ಎ ಕಾಗೆ. ಕಾಗೆಯು ಮನೆಯೊಳಗೆ ಬಂದರೆ ಅದು ಅಶುಭ ಎಂದು ಮತ್ತು ಕೆಡುಕು ಹೆಚ್ಚಾಗುವುದು ಎಂದು ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಪ್ರಶ್ನೆ ಹತ್ತು, ಯಾವ ದೇಶದಲ್ಲಿ ಒಂದೇ ಒಂದು ಹಾವು ಕಾಣಸಿಗುವುದಿಲ್ಲ? Options A Netherland, B Ireland, C Greenland ಮತ್ತು ಡಿ ಉಕ್ರೇನ್. ಸರಿಯಾದ ಉತ್ತರ ಆಪ್ಷನ್ ಬಿ ಐಲ್ಯಾಂಡ್. ಐಲ್ಯಾಂಡ್ ದೇಶದಲ್ಲಿ ನಿಮಗೆ ಒಂದೇ ಒಂದು ಹಾವು ಕೂಡ ಕಾಣಸಿಗುವುದಿಲ್ಲ. ಪ್ರಶ್ನೆ ಹನ್ನೊಂದು, ರಕ್ತ ಹೆಚ್ಚಾಗಲು ಒಳ್ಳೆಯ ಸೊಪ್ಪು ಯಾವುದು? ಆಪ್ಷನ್ಸ್ ಎ ಸಬ್ಸಿಗೆ, ಬಿ ಪುದೀನ, ಸಿ ದಂಟು ಮತ್ತು ಡಿ ಪಾಲಕ್. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್. ಪಾಲಕ್ ಸೊಪ್ಪನ್ನು ವಾರಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ನಿಮ್ಮಲ್ಲಿನ ರಕ್ತವು ಹೆಚ್ಚಾಗಲು ಅದು ಕಾಪಾಡುತ್ತದೆ.